ಹಗರಣನೇ ಇರಲಿಲ್ಲ. ಹಾಗಾಗಿ ಯಾರೇ ಪ್ರಾಮಾಣಿಕವಾಗಿ ತನಿಖೆ ನಡೆದ್ರು ಅದ್ರೊಳಗೆ ಕ್ಲೀನ್ ಚಿಟ್ಟೇ ಸಿಗುತ್ತೆ.
ಅಂದ್ರೆ ತೇಜೋವಧೆ ಮಾಡುವ ಕೆಲಸ ನಡೀತಾ.
ಅಲ್ಲ, ರಾಜಕೀಯದಲ್ಲಿ ಅದೆಲ್ಲ ಸರ್ವೇ ಸಾಮಾನ್ಯ, ಗೊತ್ತೇ ಇರೋದು ನಿಮಗೆ. ನಾವು ಕೂಡ ಅವಾಗಿಂದ ಹೇಳ್ಕೊಂಡೇ ಬರ್ತಾ ಇದ್ದೀವಿ. ನಮ್ಮ ಪಕ್ಷನ ನಮ್ಮ ವಾದ ಏನಿತ್ತು ಅದನ್ನು ಮಂಡಿಸ್ತಾನೆ ಬಂದಿದ್ದೀವಿ. ಮೂಡಾದಲ್ಲಿ ಯಾವುದೇ ಹಗರಣ ಆಗಿಲ್ಲ ಅಂತ ಹೇಳಿ. ಮತ್ತು ಹೈಕಮಾಂಡ್ ಅವ್ರಿಗೆ ಅದು ಸ್ಪಷ್ಟವಾಗಿ ಗೊತ್ತಿತ್ತು ಅದರೊಳಗೆ ಏನೂ ಹಗರಣ ಆಗಿಲ್ಲ ಅಂತ. ಹಾಗಾಗಿ ಅವರು ಕೂಡ ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಂಡ್ರು. ನಮ್ಮ ಪಕ್ಷದ ನಾಯಕರುಗಳಿಗೂ ಕೂಡ ಗೊತ್ತು ಅದರೊಳಗೆ ಏನೂ ಹಗರಣ ಆಗಿಲ್ಲ ಅಂತ. ಹಾಗೆ ಅವರು ಕೂಡ ಅದಕ್ಕೋಸ್ಕರ ಗಟ್ಟಿಯಾಗಿ ತಂದೆಯವ್ರ ಪರವಾಗಿ ನಿಂತ್ಕೊಂಡ್ರು.
ಬಟ್ ನೀವು ಬೇಸರ ಮಾಡ್ಕೊಂಡಿದ್ರಿ ಸರ್, ತಾಯಿಯವರು ಕೂಡ ಸಿಕ್ಕಾಪಟ್ಟೆ ಬೇಜಾರು.
ಖಂಡಿತ ಬೇಸರ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದರೊಳಗೂ ರಾಜಕೀಯಕ್ಕೆ ಬರದೇ ಇರುವಂಥ ನಮ್ಮ ತಾಯಿಯವ್ರಿಗೆ ಬೇಸರ ಆಗೇ ಆಗುತ್ತೆ. ಬಟ್ ಇಟೆಲ್ಲ part and parcel of life, ಅದನ್ನು ಎದುರಿಸಲೇಬೇಕಾಗುತ್ತೆ ಸಾರ್ವಜನಿಕ ಜೀವನದಲ್ಲಿದ್ದಾಗ.
ಬಟ್ ಈಗ ಸೈಟ್ ವಾಪಸ್ ಕೇಳ್ತೀರಾ ಸರ್, 14 ಸೈಟಿಗೆ?
ನಾನು ಹೇಳಿದ್ನಲ್ಲ, ಪೂರ್ತಿಯಾಗಿ ತನಿಖೆ ಎಲ್ಲ ಕಡೆ ಮುಗಿದು ಇನ್ನೂ ಪೀಪಲ್ ರೆಪ್ರೆಸೆಂಟೇಟಿವ್ ಕೋರ್ಟಲ್ಲಿದೆ, ಅವ್ರದ್ದು ಮುಗಿದ ಮೇಲೆ ನಾವು ಲೀಗಲ್ ಒಪಿನಿಯನ್ ತೆಗೆದುಕೊಂಡು ಆಮೇಲೆ ಅದನ್ನು ಮಾಡೋಕ್ಕಾಗುತ್ತೆ.
ಇನ್ನೂ ಸಂಪೂರ್ಣ ತನಿಖೆ ಆಗಲಿ, ಪೂರ್ತಿಯಾಗಿ ತನಿಖೆ ಮುಗಿಯಲಿ, ಸೈಟ್ ಕೊಡದೆ ಹೋದರೆ ಬದಲಿ ಕಾನೂನು ಪ್ರಕಾರವೇ ಕೊಡಲಿ. ತಪ್ಪು ರೀತಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನು ಸಿಕ್ಕಿ ಹಾಕಿಸುವ ಕುತಂತ್ರ ಮಾಡಿದ್ರು ಎಂದು
ಅಂದ್ರೆ ಎಲ್ಲವೂ ಸ್ಪಷ್ಟವಾಗಿದ್ರೆ, ಸರಿಯಾಗಿದ್ರೆ ನೀವು ಅದನ್ನು ವಾಪಸ್ ತಗೊಳ್ತೀರಿ.
ಅಲ್ಲ, ಎಲ್ಲ ಸರಿಯಾಗೇ ಇದೆ.
ವಿರೋಧ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನಮಗೆ ನ್ಯಾಯಯುತವಾಗಿ ಅವರು ಕೊಟ್ಟಿದ್ದು, ಯಾಕೆ ನಮ್ಮ ಜಮೀನನ್ನು ಬದಲಿಯಾಗಿ ಕೊಟ್ಟಿದ್ದಾರೆ. ಸೊ ಅವ್ರು ಸೈಟ್ ಕೊಡಲಿಲ್ಲ ಅಂದರೆ ನಮಗೆ ಏನಾದರೂ ಪರಿಹಾರ ಕೊಡಲಿ. ನಮ್ಮ ಸೈಟ್ ನಮ್ಮ ಜಮೀನನ್ನು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಸೈಟ್ ಅಲ್ಲದೆ ಹೋದರೆ ಬೇರೆ ಏನಾದರೂ ಪರಿಹಾರ ಕೊಡಲಿ, ಕಾನೂನು ಪ್ರಕಾರ ಏನಿದೆ ಆ ಪರಿಹಾರ ಕೊಡಲಿ.
ಏನ್ ತಂದೆಯವ್ರಿಗೆ ಕಳಂಕ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ವಾಪಸ್ ಕೊಟ್ಟಿದ್ದ ಸರ್.
ಹೌದೌದು, ತಾಯಿಯವರು ಒಂದು ಬಹಳಷ್ಟು ಕೇಂದ್ರ ಸರ್ಕಾರ ಕುತಂತ್ರ ಮಾಡ್ತಿತ್ತು, ಹೇಗಾದರೂ ಮಾಡಿ ತಪ್ಪು ರೀತಿಯಲ್ಲೇ ತನಿಖೆ ಮಾಡಿ ಅದು ಸಿಕ್ಕಾಕಿಸ್ಬೇಕು ಅಂತೇಳಿ. ಸೊ ಅದಕ್ಕೂ ಅವಕಾಶ ಕೊಡಬಾರ್ದು, ಮತ್ತು ಏನು ಅವ್ರಿಗೆ ತಪ್ಪು ಗ್ರಹಿಕೆ ಜನರಲ್ಲಿ ಬರುತ್ತೆ ಅದನ್ನು ಹೋಗ್ಲಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಅದನ್ನು ವಾಪಸ್ ಕೊಟ್ಟಿದ್ದು.
ಸರ್, ಈಗ ಸಿದ್ದರಾಮಯ್ಯ ಅವರು ಸಹ ಹೇಳಿದ್ರು, ರಾಜಕೀಯವಾಗಿ ಕುತಂತ್ರ ಮಾಡಿ ನನಗೆ ಕಪ್ಪು ಚುಕ್ಕೆ ಇಡುವಂತ ಪ್ರಯತ್ನ ವಿಪಕ್ಷಗಳಿಂದ ಮಾಡ್ತಾರೆ, ಇದಕ್ಕೆ ನಾನು ಬಗ್ಗೋದಿಲ್ಲ ಅನ್ನುವಂಥದ್ದು.
ಅದನ್ನು ಮೊದಲಿಂದ ಡೇ ಒನ್ನಿಂದನೂ ಹೇಳ್ತಾ ಇದ್ದೀವಲ್ಲ.
ಸರ್, ಈ ಕ್ಲೀನ್ ಚಿಟ್ ಇಂದ ಏನಾದರೂ ವಿಪಕ್ಷಗಳಿಗೆ ಮುಖಭಂಗ ಆಗುವಂತ ಕೆಲಸ?
ಅಫ್ಕೋರ್ಸ್ ತನಿಖೆ ಆದಮೇಲೆ ಸತ್ಯಾಂಶ ಹೊರಗೆ ಬಂದ ಮೇಲೆ ಖಂಡಿತ ವಿಪಕ್ಷಗಳಿಗೆ ಸುಳ್ಳು ಆರೋಪ ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಾಗಿ ಅವ್ರ ಮುಖಭಂಗ ಆಗೇ ಆಗುತ್ತೆ.
ಸರ್, ಈಗ
ಸರ್, ನಿನ್ನೆ ಒಂದು ಸ್ಟೇಟ್ಮೆಂಟ್ ಸರ್, ಇದರಲ್ಲಿ ಮೂಕನುಂಡಿ ಗ್ರಾಮದಲ್ಲಿ ಹೇಳಿದ್ರೆ ಈ ಕ್ಷೇತ್ರದ ಮಾಕನುಂಡಿ ಗ್ರಾಮ, ಈ ಕ್ಷೇತ್ರ ಜನರ ಋಣ ತೀರ್ಸಕ್ಕಾಗಲ್ಲ ಅಂತ ಹೇಳಿ ಅಷ್ಟೊಂದು ಎಮೋಷನ್ ಹಂಗೆ ಹೇಳಿದ್ರು.
ಮಾತು
ಏನು
ಇಲ್ಲ, ಅಫ್ಕೋರ್ಸ್, ಯಾಕೆಂದರೆ ವರ್ಣಾಕ್ಷೇತ್ರ ಜನ ಪಾಪ 2008ರಲ್ಲಿ ವರ್ಣಾಕ್ಷೇತ್ರ ರಚನೆ ಆಗಿದ್ದು, ಒಮ್ಮೆ ಕೂಡ ತಂದೆಯವ್ರನ್ನ ಕೈ ಬಿಟ್ಟಿಲ್ಲ. ಅವ್ರು ಪ್ರತಿ ಚುನಾವಣೆಯಲ್ಲೂ ಕೂಡ ಅವ್ರನ್ನ ಕೈ ಹಿಡಿದಾರೆ. ಮತ್ತು ಇನ್ನೂ ಹಲವಾರು ಸ್ಥಳೀಯ ಚುನಾವಣೆಗಳಲ್ಲೂ ಕೂಡ ಆದಷ್ಟು ಕಾಂಗ್ರೆಸ್ನ ಗೆಲ್ಸ್ಕೊಂಡು ಬಂದಿದ್ದಾರೆ. ಇವತ್ತು ವರ್ಣಾಕ್ಷೇತ್ರನ ಕಾಂಗ್ರೆಸ್ ಭದ್ರಕೋಟೆಯಾಗಿ ಮಾಡಿಕೊಟ್ಟಿರೋದು ನಮ್ಮ ವರ್ಣಾಕ್ಷೇತ್ರದ ವೋಟರ್ಸು. ಸೊ ಹಾಗಾಗಿ ಅವ್ರ ಋಣ ನಾವು ಯಾವತ್ತೂ ಕೂಡ ತೀರ್ಸೋಕ್ಕಾಗೋದಿಲ್ಲ.
ಸರ್? ಇನ್ನೊಂದು ಡ್ರಗ್ಸ್ ಮಾಫಿಯಾ ಸರ್ ಮೈಸೂರಿನಲ್ಲಿ ಸರ್, ಸಾಕಷ್ಟು ಅಂದ್ರೆ ರಾಕೆಟ್ ಮಹಾರಾಷ್ಟ್ರವರೆಗೆ ಹೋಗಿದೆ, ಸಂಸತ್ತಲ್ಲೆಲ್ಲ ಚರ್ಚೆ ಆಗ್ತದೆ.
ಹೌದು, ಡ್ರಗ್ಸು ಮೈಸೂರಿನಲ್ಲಿ ಹಾವಳಿ ಜಾಸ್ತಿ ಆಗಿದೆ ಅಂತ ಹೇಳಿ ಎಷ್ಟೊಂದು ಜನ ತಂದೆಗೂ ಕೂಡ ಬಂದು ದೂರು ಕೊಟ್ಟಿದ್ರು. ತಂದೆಯವರು ಕೂಡ ಪೊಲೀಸ್ ಅವ್ರನ್ನ ಅದಕ್ಕೆ ವಿಶೇಷವಾಗಿ ಅವ್ರಿಗೆ ಸೂಚನೆಯೂ ಕೊಟ್ಟಿದ್ರು, ನೋಡಿ ಜನಗಳು ಹೇಳ್ತಾ ಇದ್ದಾರೆ ಇಲ್ಲಿ ಡ್ರಗ್ಸ್ ಹಾವಳಿ ಜಾಸ್ತಿ ಆಗಿದೆ ಅಂತ, ಅದನ್ನು ಬಿಗಿ ಮಾಡ್ಬೇಕು ನೀವು, ಡ್ರಗ್ಸು ಹಾವಳಿ ದಂಧೆ ನಡೀದೇ ಹೋಗಿ ನೋಡ್ಕೋಬೇಕು ಅಂತ ಹೇಳಿದರು. ಪೊಲೀಸ್ ಅವರು ತಮ್ಮ ಬೆಸ್ಟ್ ಎಫರ್ಟ್ಸ್ ಹಾಕ್ತಿದ್ದೀವಿ ಅಂತ ಹೇಳ್ತಿದ್ರು. ಬಟ್ ಆದರೂ ಕೂಡ ನಮ್ಮ ಪೊಲೀಸ್ಗಿಂತ ಹೆಚ್ಚು ಚುರುಕಾಗಿ ಮಹಾರಾಷ್ಟ್ರ ಪೊಲೀಸ್ ಅವರು ಅಲ್ಲೆಲ್ಲೋ ಡ್ರಗ್ಸ್ ರ್ಯಾಕೆಟ್ ಹಿಡಿಯೋಕೆ ಹೋಗಿ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಿದೆ ಹತ್ತಿರದಲ್ಲಿ ಅಂತ ಹೇಳಿ ಗೊತ್ತಾಗಿ ಇದು ಮಾಡಿದೆ. ಸೊ ಹಾಗಾಗಿ ತಂದೆಯವರು ಕೂಡ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಇಂಥದ್ದೆಲ್ಲ ಆಗಬಾರ್ದು.
ಸರ್, ತಂದೆಯವರು ಈಗ ಸಭೆಗಳನ್ನ, ಸರಣಿ ಸಭೆಗಳನ್ನ ಮಾಡ್ತಿದ್ರು ಸರ್. ಎಲ್ಲ ಕ್ಷೇತ್ರಗಳದ್ದು, ಎಲ್ಲ ವಿಧಾನಸಭಾ ಕ್ಷೇತ್ರ ಹಲವರು ಹಲವು ಸಮಸ್ಯೆಗಳನ್ನ ಹೇಳ್ಕೊಳ್ಳುವಂತ ಕೆಲಸಕ್ಕೆ ಮುಂದಾಗಿದ್ದು. ಬಟ್ ಇದ್ರ ನಡುವೆ ಪರ್ಯಾಯವಾಗಿ ಈಗ ಒಂದು ಸಭೆಗಳನ್ನ ಮಾಡಬೇಕು ಅಂತ ಹೇಳಿ ಈಗ ಪರಮೇಶ್ವರ್ ಅವರು ದಲಿತರ ಸಭೆ ಮಾಡ್ತೀನಿ ಅಂತ ಅಂತಾರೆ, ಮತ್ತೊಂದೆಡೆ DK Shivakumar ಅವರು ಕೂಡ ಸಭೆ ಮಾಡ್ತೀನಿ ಅಂತಂದ್ರೆ ಈ ರೀತಿ ಪ್ರತ್ಯೇಕ
ಯಾರೇ ನಾಯಕರುಗಳು ಏನೇ ಸಭೆಗಳನ್ನು ಮಾಡಿದ್ರು ಕೂಡ ಅದು ಪಕ್ಷದ ಹಿತಾಸಕ್ತಿಗೋಸ್ಕರ ಇರುತ್ತೆ. ಸೊ ಹಾಗಾಗಿ ಅಂಥದ್ದು ಮಾಡಿದ್ರು ಏನೋ ತಪ್ಪು.
ಅಂದ್ರೆ ಸರ್, ಪಕ್ಷ ಮತ್ತೆ ಪಕ್ಷದ ಹೊರಗಡೆ ತಂದೆಯವ್ರನ್ನ ಟಾರ್ಗೆಟ್ ಮಾಡೋರ್ಗೆ ಏನಂತ ಹೇಳ್ತೀರಿ ಸರ್?
ಈಗ ತಂದೆಯವ್ರಿಗೆ ಟಾರ್ಗೆಟ್ ಸುಮ್ಮನೆ ಮಾಡ್ತಾರೆ, ಅವರಿಂದ ಯಾವುದೇ ತಪ್ಪುಗಳಾಗಿಲ್ಲದೆ ಹೋದರೂ ಕೂಡ ರಾಜಕೀಯ ದುರುದ್ದೇಶದಿಂದ ಮಾಡ್ತಾರೆ. ಸೊ ಹಾಗಾಗಿ ತಂದೆಯವರು ಅದನ್ನು 40 ವರ್ಷಗಳ ದೀರ್ಘ ರಾಜಕೀಯ ಪಣದಲ್ಲಿ ಅದನ್ನು ನೋಡಿಕೊಂಡೇ ಬಂದಿದ್ದಾರೆ. ಬಟ್ ಆದರೆ ಇವಾಗ ಏನಪ್ಪ ಆಗಿದೆ ಅಂತಂದರೆ ಬರೀ ಟೀಕೆ ಮಾಡೋದಿಲ್ಲ, ಬದಲಾಗಿ ಅಡ್ಡದಾರಿಯಲ್ಲಿ ತನಿಖಾ ಸಂಸ್ಥೆಗಳನ್ನು, ಬೇರೆ ಬೇರೆ ಸಾಂವಿಧಾನಿಕ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ತಪ್ಪು ಮಾಡದೇ ಹೋದರೂ ತಪ್ಪನ್ನು ಪ್ರೂವ್ ಮಾಡೋ ಪ್ರಯತ್ನ ಮಾಡ್ತಾರೆ. ಅದು ತಪ್ಪು ಟ್ರೆಂಡ್ ಆಗ್ತಿರೋದು, ಡೇಂಜರಸ್ ಟ್ರೆಂಡ್ ಆಗ್ತಿರೋದು. ರಾಜಕೀಯ ಎದುರಾಳಿಗಳನ್ನು ಕುತಂತ್ರ ಮಾಡಿ ಹಣಿಬೇಕು ಅಂತ ಬಯಸ್ತಾ ಇದೆ BJP ಪಕ್ಷ. ಬಟ್ ಆದರೂ ಕೂಡ ಎಲ್ಲಿ ತನಕ ಜನರ ಬೆಂಬಲ ಇರುತ್ತೋ, ಎಲ್ಲಿ ತನಕ ಕೆಲವು ಸಂಸ್ಥೆಗಳಾದರೂ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೋ ಅಲ್ಲಿ ತನಕ ಸತ್ಯಕ್ಕೆ ಗೆಲುವಿದ್ದೇ ಇರುತ್ತೆ, ಪ್ರಾಮಾಣಿಕವಾಗಿ ಹೋರಾಟವನ್ನು ಗೆಲ್ಸಿಗುತ್ತೆ.
ಸರ್, ಈ ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂದಾಗ ಈ ರೀತಿ ಹೇಳ್ತಾರೆ ಸರ್ ಅಂತವ್ರಿಗೆ.
ಯಾರು ಕ್ರಾಂತಿ ಅಂತ ಹೇಳ್ತಾರೆ ಅವ್ರನ್ನೇ ಕೇಳಬೇಕು, ಯಾಕಂದ್ರೆ ನನಗಂತೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಮತ್ತು ಯಾವ ರೀತಿ ಕ್ರಾಂತಿ ಅನ್ನೋದು ಕೂಡ ಅವ್ರು ಹೇಳಿಲ್ಲ. ಸೊ ಹಾಗಾಗಿ ನೀವು ಅವ್ರನ್ನೇ ಕೇಳಿ,
ತಂದೆಯವರು 5 ವರ್ಷ CM ಇರ್ತಾರೆ ಸರ್.
ನನ್ನ ಪ್ರಕಾರ ಅವರೇ ಇರ್ತಾರೆ.
ಈಗ ಸರ್, ಇದ್ರ ಜೊತೆಗೆ ಸರ್ ಹರೀಶ್ ಗೌಡ್ರು ನೀವು ಸಚಿವರಾಗ್ಲಿ ಅಂತ ಹೇಳಿ ಫೋರ್ಸ್ ಮಾಡ್ತಿದ್ರು, ಕೇಳ್ತಿದ್ರು ಸರ್.
ಹರೀಶ್ ಗೌಡ್ರು ನಮ್ಮ ಮೈಸೂರಿನ ಎಲ್ಲ ಶಾಸಕರು ನನಗೆ ಭಾಳ ಆತ್ಮೀಯರು. ಸೊ ಹಾಗಾಗಿ ಅವ್ರು ಹೇಳ್ತಿರ್ತಾರೆ. ಬಟ್ ತಂದೆಯವ್ರು ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲಿ ತನಕ ಅವ್ರು ಮುಖ್ಯಮಂತ್ರಿಗಳಾಗಿರ್ತಾರೋ ಅಲ್ಲಿ ತನಕ ನಂಗೆ ಮಂತ್ರಿ ಸ್ಥಾನ ಕೊಡಲ್ಲ ಅಂತ ಹೇಳ್ತಿದ್ರೆ ಪರವಾಗಿಲ್ಲ. ಆದರೆ ನನಗೆ MLC ಅವಕಾಶ ಕೊಟ್ಟಿದ್ದಾರೆ, ಜನರ ಸೇವೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ, ಅದೇ ದೊಡ್ಡದು.
ಅಂದ್ರೆ ತಂದೆಯವರು ಬೇಡ ಅಂತ ಹೇಳ್ತಾರೆ.
ಹೌದು, ಖಂಡಿತ.
Thank you sir.